ಎಲ್ಲರಿಗೂ ಶುಭೋದಯ ಗೆಳೆಯರೇ, ಹಾಗೆ ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಭಾನುವಾರ ಆಗಿರೋದ್ರಿಂದ ನಾನು ಆರೋಗ್ಯ ತಪಾಸಣೆ ಮಾಡಿಸೋಕ್ಕೆ ಹೋಗ್ತಾ ಇದ್ದೀನಿ. ಆರೋಗ್ಯ ತಪಾಸಣೆ ಅಂತಂದರೆ ಆರೋಗ್ಯ ಹದಗೆಟ್ಟಿಲ್ಲ, ಸಾಮಾನ್ಯ ಆರೋಗ್ಯ ತಪಾಸಣೆ ಮಾಡಿಸೋಣ ಅಂತ. ಯಾಕೆ ಅಂದರೆ ವರ್ಷಕ್ಕೊಂದ್ಸರಿ ಮಾಡಿಸ್ಲೇಬೇಕನ್ನೋದು ನನ್ನ ಯಜಮಾನರ ಅಭಿಪ್ರಾಯ ಆಗಿರುತ್ತೆ. ಹಾಗಾಗಿ ನಾನು ಅದನ್ನು ಇಬ್ಬರು ಮಾಡ್ತೀವಿ. ಹಾಗಾಗಿ ಮುಂದಿನ ಹಿಂದಿನ ವಾರ ನನ್ನ ಹಸ್ಬೆಂಡು ಆರೋಗ್ಯ ತಪಾಸಣೆ ಆಗಿತ್ತು. ಎಲ್ಲ ರಿಪೋರ್ಟ್ ಎಲ್ಲ ರಿಪೋರ್ಟು ಚೆನ್ನಾಗಿ ಬಂದಿದೆ. ಇವತ್ತು ನಾನು ಹೋಗ್ತಾ ಇದ್ದೀನಿ. ನನ್ನ ರಿಪೋರ್ಟ್ ಹೇಗಿದೆ ಅಂತ ನಾನು ಆಮೇಲೆ ಹೇಳ್ತಾ ಹೇಳ್ತೀನಿ. ಮತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಬೇಗ ಎದ್ದಿದ್ದೀನಿ. ನೀವು ಅಂದ್ಕೊತೀನಿ ವಾರ ಬೇಗ ಯಾರೂ ಎದ್ದೊಳಲ್ಲ. ಇವತ್ತು ಎದ್ದಿದ್ದೀನಿ ಅಂತ ಅಂದರೆ ಇವತ್ತು ಆರೋಗ್ಯ ತಪಾಸಣೆ ಮಾಡಿಸೋಣ ಅಂತ ಎದ್ದಿದ್ದೀನಿ. ಮತ್ತು ಇವತ್ತು ಅದ್ರ ಜೊತೆಗೆ ಒಂದು ಸ್ಪೆಷಲ್ ತಿಂಡಿ ಮಾಡೋಣ, ಮತ್ತು ಅದ್ರ ಜೊತೆಗೆ ಒಂದು ವಿಶೇಷ ತಿಂಡಿ ಮಾಡೋಣ ಅಂತ ಅದನ್ನು ನಿಮ್ಗೆ ತೋರಿಸೋಣ ಅಂತೇಳಿ. ಅದೇನು ಅಂತ ಅಂದರೆ ರಾಗಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತ. ನಮ್ಮ ಯಜಮಾನರಿಗೆ ಇದು ತುಂಬ ಇಷ್ಟವಾದ ತಿಂಡಿ, ಹಾಗಾಗಿ ಅದನ್ನು ಮಾಡ್ತೀನಿ. ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗೆ ಮಾಡ್ತೀನಿ ಅಂತ. ರಾಗಿ ರೊಟ್ಟಿ ಎಲ್ಲರೂ ಸಾಮಾನ್ಯವಾಗಿ ಮಾಡ್ತೀರಾ, ಅದನ್ನು ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಹೇಗೆ ಮಾಡ್ತೀನಿ. ಮತ್ತು ರುಚಿ ಹಾಸ್ಪಿಟಲ್ಗೆ ಹೊರಟಿದ್ದೀವಿ. ನಮ್ಮ ಯಜಮಾನರು ಕರ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ನೋಡಿ.
ಕೇಳ್ಬೋದು. ಎಚ್ ಬಿ ಒಂದೇ ಸಾಕಾ ಸರ್? ಅದೇ ಎಚ್ ಬಿ ಮತ್ತು ಎಚ್ ಬಿ ಅಂತ ಅಂದರೆ.
ಚೆಕಪ್ ಮಾಡಿಸ್ಕೊಂಡು ಬಂದಿದ್ದೀನಿ ನೋಡಿ.
ನಮ್ಮದು ಮೂರು ತರ್ತಿದ್ದೀರ.
ನಾನು ಮಾಡೋದು ರೊಟ್ಟಿ, ರಾಗಿ ರೊಟ್ಟಿ ನಿಮ್ಗೆ ಇಷ್ಟ ಆದರೆ ಅದು ನಿಮ್ಮ ಅಭಿಪ್ರಾಯ ತಿಳಿಸಿ. ಇವಾಗ ಬೆಳಗ್ಗೆ ಚೆಕಪ್ ಮುಗ್ದಾಗಿದೆ. ಚೆಕಪ್ ಮುಗ್ದಾದ್ಮೇಲೆ ಈಗ ತಪಾಸಣೆ ಮುಗ್ದಾಗಿದೆ. ಮುಗ್ದಾದ್ಮೇಲೆ ಮನೆಗೆ ಬಂದಿದ್ದೀನಿ. ಮನೆ ಇವಾಗ ಒಂದು ಬಿಸಿ ನೀರು ಕುಡಿಯೋಣ ಅಂತ ಬಿಸಿನೀರು ಬಿಸಿ ಮಾಡ್ತಾಯಿದ್ದೀನಿ. ಓಕೆ, ಅದು ಅದಾದಮೇಲೆ ಒಂದು ಒಳ್ಳೆ ಕಾಫಿ ಕುಡ್ಬಿಟ್ಟು ತಿಂಡಿ ರೆಡಿ ಮಾಡ್ತೀನಿ. ರೆಡಿ ಮಾಡಬೇಕಾದ್ರೆ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಕಾಫಿ ರೆಡಿ ಇದೆ, ಈಗ ಕುಡಿಬೇಕು. ತಗೊಳ್ರಿ.
Thank you. ಇಷ್ಟೊಂದು ಹಾಕ್ತೀನಿ, ಆಗಲ್ಲ, ಬೇಡ, ಹಾಳಾಗೋಗುತ್ತೆ.
ಇಲ್ಲ ರೀ, ಮಾಡ್ಬೋದು ನೋಡಿ, ಆಗುತ್ತೆ.
ರಾಗಿ ರೊಟ್ಟಿಗೆ ಈರುಳ್ಳಿ ರೆಡಿ ಮಾಡ್ತಿದ್ದಾರೆ ನಮ್ಮ ಮನೆಯವರು. ನಾನು ಯಾವಾಗಲೂ ರೊಟ್ಟಿ ಮಾಡ್ಬೇಕಾದ್ರೆ ಇವರೇನೆ ಮಾಡ್ಕೊಡೋದು. ರಾಗಿ ರೊಟ್ಟಿಗೆ ರೆಡಿಯಾಗಿದೆ. ಅದಕ್ಕೆ ಆನಿಯನ್ನು ಮತ್ತು ಏನಂತಾರೆ ಇದು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ಮತ್ತು ರಾಗಿ ಹಿಟ್ಟು ಹಾಕ್ಕೊಳ್ಳೋಣ. ಇದೆಲ್ಲ ಏನು ಬೇಡ. ಇರು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ
ಕೆಮ್ಮು ಬರ್ತಾ ಇದೆ.
ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಏನಕ್ಕೆ ಹಾಕ್ತಾಯಿದ್ದೀನಿ ಅಂತ ಅಂದರೆ ರಾಗಿ ಹಿಟ್ಟು ರೊಟ್ಟಿಗೆ ಸ್ವಲ್ಪ ಇದಾಗಲ್ಲ, ಸರಿ ಒಂದಲ್ಲ, ಹಾಗಾಗಿ ಸ್ವಲ್ಪ ಗೋ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಅದು ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಗೋಧಿ ಹಿಟ್ಟು ಸಹ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಈ ಜೊತೆಗೆ ಶೇಂಗಾ ಪೌಡರ್ ಮಾತ್ರ ಹಾಕ್ ಹಾಕ್ಕೊತಾರೆ, ಬಟ್ ಇವತ್ತು ಕಡಲೆ ಬೀಜ ಖಾಲಿಯಾಗಿರೋದ್ರಿಂದ ನಾನು ಇರೋದು ಮನೇಲಿ ಏನಿದೆ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದು ಭಾನುವಾರ ಆಗಿರೋದ್ರಿಂದ ನಮ್ಮ ಮನೆ ಮನೆಯವ್ರಿಗೆ ತುಂಬ ಇಷ್ಟವಾದ ತಿಂಡಿ. ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಏನಕ್ಕೆ ಹೋಗೋದು ಕಡಲೆ ಬೀಜ ತರ್ಸೋಕ್ಕೆ ಅಂತೇಳಿ ಮನೇಲಿ ಏನಿದೆ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೋಬೇಕೆಲ್ಲ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಹಂಚು ಮೇಲೆ ನಾವು ಹೇಗೆ ಒಬ್ಬಟ್ಟು ಹಾಕ್ತೀವಿ ಅಷ್ಟು ಅದಕ್ಕೆ ಬಂದರೆ ಸಾಕು. ಹಳ್ಳಿಯವರಾಗಿರೋದ್ರೆ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಹಿಟ್ಟು ತಗೋಬೇಕು ಅಂತ. ತುಂಬ ಗಟ್ಟಿ ಇದ್ದರೆ ಏನಂತಾರೆ ಮಂದ ಬಂದುಬಿಡುತ್ತೆ. ಹಾಗಾಗಿ ತುಂಬ ತೆಳುನೂ ಇರಬಾರ್ದು. ತೆಳು ಇದ್ದರೆ ದೋಸೆ ಆಗಿಬಿಡುತ್ತೆ, ಗಟ್ಟಿ ಇದ್ದರೆ ಮುದ್ದೆ ಆಗಿಬಿಡುತ್ತೆ. ಎಷ್ಟು ಹದ ಮಾಡ್ಕೊತೀವೋ ಅಷ್ಟು ಹದ ಒಳ್ಳೆಯದು. ನೋಡಿ ಎಲ್ಲ ಆಗಿದೆ. ಆದಮೇಲೆ ನೋಡಿ ಈ ಥರ ಮಾಡಿ ನೋಡಿ, ಅದು ಕರೆಕ್ಟಾಗಿದ್ದರೆ ಉಂಡೆ ಇದು ಸರಿ ಇದೆ ಅಂತ ಅರ್ಥ.
ಆ ಜೊತೆಗೆ ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ ಜೊತೆಗೆ. ಅದಕ್ಕೆ ಸ್ವಲ್ಪ ಕಾಯಿ, ಹುರ್ಗಡ್ಲೆ, ಮೆಣಸಿನ್ಕಾಯಿ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದರಲ್ಲಿ ಚಟ್ನಿ ಮಾಡ್ತೀನಿ. ಸೊ ಆದಮೇಲೆ ನಿಮಗೆ ನಾನು ನಾನು ತಿಳಿಸ್ತೀನಿ ಹೇಗಿದೆ ಅಂತ. ಎಣ್ಣೆ ಹಚ್ಚಿ ಈಗ ಉಂಡೆ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಈ ಥರ ತಟ್ತಾ ಹೋಗೋದು. ಗಟ್ಟಿಯಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಮತ್ತು ಮಿಕ್ಸ್ ಮಾಡ್ಕೊಳ್ಳಿ. ತೆಳು ಬರೋವರೆಗೂ ಮಾಡ್ಕೊಳ್ಳಿ. ಆದಮೇಲೆ ಸ್ವಲ್ಪ ಮೇಲೆ ಆಯಿಲ್ ಹಾಕಿ, ಅದು ಗಟ್ಟಿ ಬರಲ್ಲ ಆಯಿಲ್ ಹಾಕ್ಕೊಂಡ್ರೆ, ಸೊ ಹಾಗಾಗಿ ಆಯಿಲ್ ಹಾಕಿ ಮತ್ತು ಈ ಥರ ಮಾಡ್ಕೊಳ್ಳಿ. ಆದಮೇಲೆ ಹಚ್ಚಿ ಇಡಿ. ಒಬ್ಬೊಬ್ಬರು ಕವರ್ ಮೇಲೆ ಹಾಕ್ತಾರೆ. ಸೊ ನಾನು ಎರಡೆರಡು ಕೆಲಸ ಮಾಡಬಾರ್ದು ಅಂತೇಳಿ ತವ ಮೇಲೆ ಹಾಕ್ತೀನಿ ನೋಡಿ. ನೋಡಿ, ಈಗ ಒಂದು ಕಡೆ ಚೆನ್ನಾಗಿ ಬೆಂದಿದೆ. ಮತ್ತು ಅದನ್ನು ತೆಗೆದು ಹೀಗೆ ಹಾಕಿ ಬೇಗ ಮುಗಿಲಿ ಅಂತ ಎರಡು ಹಂಚಲ್ಲಿ ಹಾಕ್ತಾಯಿದ್ದೀನಿ. ಇದು ರೆಡಿ ಇದೆ. ರೊಟ್ಟಿ ಮತ್ತು ಚಟ್ನಿ ರೆಡಿ ಇದೆ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿದೆಯೋ ಇಲ್ವೋ ಅಂತ ನಮ್ಮ ಯಜಮಾನ್ರು ಹೇಳ್ತಾರೆ, ಅವ್ರು ಕೊಡ್ತಿದ್ದೀನಿ. ಹಾಕ್ಲಾ ರೊಟ್ಟಿ ಮೇಲೆ ಹಾಕ್ಲಾ ಇಲ್ಲ ಹಾಕ್ಲಿ?
ಹ್ಞೂ, ಇಲ್ಲ, ಸೈಡಲ್ಲಿ ಹಾಕಿ, ಸೈಡಲ್ಲಿ ಹಾಕಿ ರಜಾ ಸ್ವಲ್ಪ. ಹ್ಞೂ, ಸಾಕು ಸಾಕು ಸಾಕಪ್ಪ.
ಸಾಕಾ? ಹೇಗಿದೆ? ನೀವು ಡೈಲಿ ತಿಂತಿರ್ತೀರಾ?
ಚೆನ್ನಾಗಿ ಸೂಪರಾಗಿದೆ ಕಣೋ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ, ರಾಗಿ ರೊಟ್ಟಿ ಆದಮೇಲೆ ಒಂದು ಎಕ್ಸ್ಟ್ರಾ ಬ್ಯಾಟಿಂಗ್ ಇದ್ದೇ ಇರುತ್ತೆ. ಚೆನ್ನಾಗಿ ಬಂದಿದೆ.
ಹ್ಞೂ, ನೋಡಿದ್ರಲ್ಲ ಹೇಗಿದೆ ಅಂತ ರಾಗಿ ರೊಟ್ಟಿ. ನಿಮಗೆ ಇಷ್ಟ ಆದರೆ, ಮತ್ತು ನಾನು ಈ ವಿಡಿಯೋದಲ್ಲಿ ಏನೋ ಒಂದು ವಿಶೇಷತೆ ಹೇಳಿದ್ದೀನಿ, ಏನು ಅಂತ ನೀವು ತಿಳ್ಕೊಂಡು ನಿಮ್ಮ ಅಭಿಪ್ರಾಯ ನನಗೆ ಹೇಳಿ. ಮತ್ತು ಹೀಗೆ ವಿಡಿಯೋ ಮಾಡಿ ಅಂತ ಅಂದರೆ ನಾನು ಖಂಡಿತ ಹೀಗೆ ವಿಡಿಯೋ ಮಾಡ್ತೀನಿ. ನಿಮ್ಮ ಸಪೋರ್ಟು ಮತ್ತು ನಿಮ್ಮ ಅಭಿಪ್ರಾಯ ನನಗೆ ತಿಳಿಸಿ. ಯಾವಾಗಲೂ ನಿಮಗೆ ಹೀಗೆ ನಿಮ್ಮ ಸಪೋರ್ಟ್ ನನಗೆ ಬೇಕು. Thank you. ಎಲ್ಲರಿಗೂ ವಂದನೆಗಳು.